Hi all, welcome back to my YouTube channel. ಇವತ್ತು ಲಾಗ್ನ ಒಂದು ರೆಸಿಪಿ ಜೊತೆ ಸ್ಟಾರ್ಟ್ ಮಾಡತ್ತೀನಿ. ಏನು ಅಂತಂದ್ರೆ, ಇವತ್ತು ಸಾಬುದಾನಿದು ಒಂದು ದೋಸೆ ಥರ ಒಂದು ಪ್ಯಾಟರ್ನ್ ಇವ್ರಿಗೆ ರೆಡಿ ಮಾಡಬೇಕು ಅಂತಂದು ಓವರ್ ನೈಟ್ ನಾನು ಸಾಬುದಾನಿನ ನೆನೆ ಇಟ್ಟಿದ್ನಿ. ಸೊ ಒಂದು 2-4 ತಾಸಾದರೂ ಸಾಕು. ಇನ್ನು ಈ ಸಾಬುದಾನ ನೆನೆ ಇಟ್ಟಿರ್ತೀವಲ್ಲ, ಚಂದಾಗ ನೆನಿಬೇಕು ಅವು. 2-3 ತಾಸಾದರೂ ನೆನೆಸ್ರಿ. ಇದನ್ನು ಒಂದು ಮಿಕ್ಸರ್ ಜಾರ್ನ ತಗೊಂಡು ಆ ಮಿಕ್ಸರ್ ಜಾರಿಗೆ ಒಂದಿಷ್ಟು ಸಾಬುದಾನ ನೆನೆಹಾಕಿಟ್ಟಿದ್ವಲ್ಲ, ಅದನ್ನು ಹಾಕೋದು. ಒಂದು 2 ಸ್ಪೂನ್ ಬೇಸನ್ ಹಿಟ್ಟು ಹಾಕೋದು, ಅಂದರೆ ಕಡಲೆ ಹಿಟ್ಟು, ಹುರಿದ ಕಡಲೆ ಹಿಟ್ಟರ. ಸೊ ಒಂದು 4 ಸ್ಪೂನ್ ಹಾಕಿ ಒಂದು ಸಾರಿ ಗಿರ್ರ ಅನ್ಸ್ಕೊಂಡು ಬಂದುಬಿಡೋಣ. ಸೊ ನಮ್ಮ ಒಂದು ದೋಸೆ ಪ್ಯಾಟರ್ನ್ ರೆಡಿ ಆಯಿತು. ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ, ಎಷ್ಟು ಬೇಕು ಅಷ್ಟೇ. ಅಂದ್ರೆ ನೀವು ಎಷ್ಟು ನೆನೆ ಇಟ್ಟಿರ್ತೀರಲ್ಲ ಅದ್ರ ಮೇಲೆ. ಸೊ ದೋಸೆ ಈ ಥರ ದೋಸೆ ಪ್ಯಾಟರ್ನ್ ಬಂದರೆ ಸಾಕು. ಇನ್ನು ಇದನ್ನು ಒಂದು ಬೌಲಿಗೆ ಹಾಕ್ಕೊಳತ್ತೀನಿ ನಾನು. ಇನ್ನು ಇದಕ್ಕೆ ನಾವು ಸಣ್ಣದಾಗಿ ಒಂದು ನಾನು ನನ್ನ ಪಾಪುಗೋಸ್ಕರ ಮಾಡತ್ತೀನಲ್ಲ, ಒಂದು ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಅಂತೀವಿ, ಎರಡು. ಅದನ್ನೇನು ಮಾಡೋದು, ಒಂದು ಕಟ್ ಮಾಡ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿನಿ. ಇನ್ನು ನೆಕ್ಸ್ಟು ಒಂದು ಟಮಾಟೆಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಇನ್ನು ಒಂದು ಸ್ವಲ್ಪ ಅಲ್ಲ ಪೇಸ್ಟ್ನ ಹಾಕ್ಕೊಂಡಿನಿ. ಫ್ಲೇವರಿಗೋಸ್ಕರ ಒಂದು 4 ಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ ಜಸ್ಟ್. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಚಾಟ್ ಮಸಾಲ ಅಥವಾ ಗರಂ ಮಸಾಲ ಹಾಕ್ಕೊಂಡ್ರೆ ಮುಗೀತು. ಇದಕ್ಕೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಇದನ್ನು ನೀಟಾಗಿ ತಿರ್ಗಿಸ್ಕೊಂಡ್ ಬಂದ್ಬಿಡೋಣ. ಸೊ ಒಂದು ಸಾರಿ ಇದನ್ನು ನೀಟಾಗಿ ತಿರ್ಗಿಸ್ಕೊಂಬಂದು ಒಂದು 5 ನಿಮಿಷ ಬಿಟ್ಟರೆ ಸಾಕು. ಇದು ಹಿಟ್ಟು ನೆನೆಯೋಕ್ಕೋಸ್ಕರ, ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಅದು ನೀಟಾಗಿ ನೆನೆಯೋಕ್ಕೋಸ್ಕರ. ಇನ್ನು ಈ ಸೈಡು ಒಂದು ತವಿ ಇಟ್ಕೊಳ್ಳೋಣ. ಸೊ ಆಲ್ಮೋಸ್ಟು ಈ ದೋಸೆ ಮಾಡೋ ಹಂಚಿನಾಗ ಮಾಡಿರಿ. ಇದು ನಮ್ಮದು ಆಮ್ಲೆಟ್ ಮಾಡೋ ಹಂಚು, ಟ್ರೈ ಮಾಡತ್ತೀನಿ ಇದ್ರೊಳಗೆ ಬರುತ್ತೆ ಏನೋ ಅಂತಂದು. ಆದರೂ ದೋಸೆ ಏಳಿಲ್ಲ, ಹಾಗಾಗಿ ದೋಸೆ ಹಂಚಿನೊಳಗೆ ಮಾಡಿರಿ, ಇನ್ನೂ ಚಲೋ ಬರ್ತೈತಿ ದೋಸೆ. ಫಸ್ಟ್ ಯಾವಾಗಲೂ ಐತ್ಲ ಸಣ್ಣದ ಹಾಕ್ರಿ ದೋಸೆ, ದೊಡ್ಡದು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫಸ್ಟ್ನೇದು ಐತ್ಲ ತಳ ಹೊತ್ತು ಅಂತ ಚಾನ್ಸ್ ಇರುತ್ತೆ. ಸೊ ಈ ಥರ ನಾವೇನು ಕಲಸ್ಕೊಂಡಿರ್ತೀವಲ್ಲ ಹಿಟ್ಟನ್ನ, ಈ ಥರ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ, ಜಾಸ್ತಿ ದೊಡ್ಡದು ಬೇಡ, ತಾಲಿಪಟ್ಟು ಮಾಡ್ತೀವಲ್ಲ ಆ ಸೈಜಿಂದ ಒಂದು 4 ಈ ಥರ ಹಾಕ್ಬಿಡೋದು ಹಂಚಿನೊಳಗೆ. ಒಂದು ಸ್ವಲ್ಪ ಫ್ರೈ ಆಗೈತೆ ಅಂದಮೇಲೆ ಈ ಥರ ತೆಗೆದು ಬಿಡೋದು, ವಾಪಸ್ ಹೊಳ್ಸೋದು. ನೀಟ್ ಭಾಳ ಅಂದ್ರೆ ನೀಟ್ ಬರುತ್ತೆ. ಆದಷ್ಟು ಮಕ್ಳಿಗೆ ಮಾಡತ್ತೀವಲ್ಲ, ಹಂಗಾಗಿ ಸ್ವಲ್ಪ ನಾನು ಆಯಿಲ್ ಯೂಸ್ ಮಾಡತ್ತಿಲ್ಲ, ತುಪ್ಪ ಯೂಸ್ ಮಾಡತ್ತೀನಿ. ಇದನ್ನು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಿಮ್ಮ ಹಸ್ಬೆಂಡ್ ಏನಾದರೂ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದಾರಾ ಅಂದರೆ ಇದನ್ನು ಮಾಡಿಕೊಡ್ಬೋದು, ಖಂಡಿತ ಇಷ್ಟ ಆಗ್ತೈತಿ. ನೆಕ್ಸ್ಟು ಸ್ಕೂಲ್ ಲಂಚ್ ಬಾಕ್ಸ್ ಇರುತ್ತಲ್ಲ, ಅದ್ರೊಳಗೆ ಸ್ನ್ಯಾಕ್ಸ್ ಆಗಿ ಸೈಡಲ್ಲಿ ಹಾಕ್ಕೊಡ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ ಮತ್ತು ಭಾಳ ಅಂದ್ರೆ ಸ್ಮೂತ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಸೊ ಇದು ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ಅಮ್ಮಂದ್ರಿಗೂ ಏನಂತಂದ್ರೆ ಏನು ಮಾಡ್ಕಟ್ಟೋದು ಬಾಕ್ಸಿಗೆ, ಏನು ಮಾಡ್ಕಟ್ಟೋದು ಅನ್ನೋದೊಂದು ಟೆನ್ಷನ್ನು. ನಿಜ ಹೇಳ್ತೀನಿ, ಇದು ಅಷ್ಟಂದ್ರೆ ಅಷ್ಟು ಸಖತ್ತಾಗಿತ್ತು. ನಾನು ನನ್ನ ಮಕ್ಕಳಿಗೋಸ್ಕರ ಮಾಡಿದ್ನಿ, ಅವರು ಒಂದು 2 ತಿಂದರು.
ನಾನು ನಮ್ಮ ತಮ್ಮ ಇಬ್ಬರು ಕೂಡಿ ತಿಂದ್ವಿ. ಅವ ಮಸ್ತಾಗೈತಿ ಮಸ್ತಾಗೈತಿ ಅಂತ ಕಮೆಂಟ್ ಹಾಕತ್ಬಿಟ್ಟಿದ್ದ. ಇನ್ನು ಇದು ಈವ್ನಿಂಗದ್ದು. ನಾನು ಮಧ್ಯಾಹ್ನ ಲಾಗ್ನ ಸ್ಟಾರ್ಟ್ ಮಾಡೀನಿ, ಮಾರ್ನಿಂಗ್ ಮಾಡಿಲ್ಲ. ಸೊ ಇನ್ನು ಮಧ್ಯಾಹ್ನ ಎಲ್ಲ ನೀಟಾಗಿ <clears throat> ಅದನ್ನ ಮಾಡಿಕೊಂಡು ಒಂದು ಸ್ವಲ್ಪ ಅವ್ರಿಗೆ ತಿನ್ನಿಸಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತೀನಿ. ಅವ್ರು ಹೆಂಗಂತಂದರೆ ಏನಾದರೂ ತಿನ್ಸಿದ ತಕ್ಷಣ ಒಂದು 5 ನಿಮಿಷ ಆದರೂ ಆಟ ಆಡಿಸ್ಬೇಕು ಅವ್ರನ್ನ. ಹಂಗೆ ಕುಂದ್ರಿಸಿದ್ರ ಮಲಗಿಸಿದ್ರ ನೆಕ್ಸ್ಟ್ ಎದ್ದ ತಕ್ಷಣ ವಾಮಿಟ್ ಮಾಡ್ಕೊಂಬಿಡ್ತಾರೆ. ಹಂಗಾಗಿ ಅವರು ತಿನ್ನುವಾಗ ಮಲ್ಕೊಂಡ್ರು ಕೂಡ ನಾನು ಒಂದು ಸ್ವಲ್ಪ ಎಬ್ಬಿಸಿ ಅವರಿಗೆ ಒಂದು ಸ್ವಲ್ಪ ಹೊರಗೆ ತೋರ್ಸೋದಾಯ್ತು. ನೆಕ್ಸ್ಟು ಒಂದು ಸ್ವಲ್ಪ ಆಕಿ ಡಿಂಪು ಅಂತೂ ಅಡ್ಡಾಡ್ತಾಳಲ್ಲ, ಆಕಿ ಡಿಂಪುನ ಕೈ ಹಿಡಿದು ಕರ್ಕೊಂಡು ಅಡ್ಡಾಡೋದಾಯ್ತು, ಅದನ್ನೆಲ್ಲ ಮಾಡ್ತಿರ್ತೀನಿ. ಸೊ ಇನ್ನು ಇವತ್ತು ಮದುವೆ ಪ್ರಿಪ್ರೇಷನ್ ಒಂದು ಮಾಡಬೇಕು. ಇವತ್ತು ನಾನು 2 ದಿನದ ವ್ಲಾಗ್ನ ಒಂದೇ ಇದ್ರೊಳಗೆ ಹಾಕಿರ್ತೀನಿ. ಆದಷ್ಟು ನಂಗೆ ಲಾಗ್ ಸ್ವಲ್ಪ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಸಾರಿ. ಒಂದಿನ ಬಿಟ್ಟು ಒಂದಿನ ಹಾಕಾತೀನಿ. ಬಟ್ ಚಲೋ ಚಲೋ ಲಾಗ್ನ ಹಾಕಾತೀನಿ ಅಂತ ಅನ್ಕೋತೀನಿ ನಾನು. ಆದಷ್ಟು ನಾನು ಏನೇನು ರೆಸಿಪೀಸ್ ಹಾಕಾತೀನಲ್ಲ ಅದು ನಿಮ್ಮ ಡೈಲಿ ಯೂಸಿಗೆ ಯೂಸ್ ಆಗ್ತೈತಿ. ಮಾಡಿ ಟ್ರೈ ಮಾಡಿರಿ, ಮಕ್ಕಳಿಗೋಸ್ಕರ ಆಯಿತು, ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಆಯಿತು, ಮಾಡಿದರೆ ನಿಜ ಇಷ್ಟಪಡ್ತಾರೆ. ಸೊ ಇನ್ನು ಚಂಪು ಊಟ ಮಾಡಿದ್ಲಲ್ಲ, ಒಂದು ಸ್ವಲ್ಪ ಆಟ ಆಡಕ್ಕೆ ಬಿಟ್ಟಿದ್ನಿ. ಒಂದು ಅರ್ಧ ತಾಸು ಆದಮೇಲೆ ಮಲ್ಕೊಂಡಿದ್ಲು, ಎದ್ಬಿಟ್ಲು. ಇನ್ನು ಆಕಿನ ಕರ್ಕೊಂಡು ಹೊತ್ಕೊಂಡು ಮಾಡೋದೈತಲ್ಲ ಕೆಲಸ, ಅದು ದೊಡ್ಡ ಟಾಸ್ಕ್ ಅದು ನನಗೆ. ಹೆಂಗಂತಂದ್ರೆ ನಾ ಏನಾದರೂ ಈ ಥರ ಗ್ಯಾಸ್ ಒರೆಸ್ಬೇಕಾದ್ರೆ ಬಗ್ಗುದಾಯ್ತು, ಅದನ್ನೆಲ್ಲ ಮಾಡ್ತಿರ್ತಾರೆ. ನಾ ಡೈಲಿ 2 ಟೈಮ್ಸ್ ಗ್ಯಾಸ್ ಒರೆಸ್ತೀನಿ. ಅಂದರೆ ಆ್ಯಕ್ಚುಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ತಿರ್ತೀವಲ್ಲ ಅವಾಗ ಒಂದು ಸಾರಿ, ನೆಕ್ಸ್ಟು ಮಧ್ಯ ಈವ್ನಿಂಗ್ ಐತಲ್ಲ ಟೀ ಮಾಡಬೇಕಾದ್ರೆ ಅವಾಗ ಒಂದು ಸಾರಿ ನೀಟಾಗಿ ಗ್ಯಾಸಿನ ಕಟ್ಟಿ ಎಲ್ಲ ಒರೆಸಿ ಲಾಸ್ಟ್ ಮಲ್ಕೊಳ್ಳೋ ಟೈಮಿಗೂ ಕೂಡ ನಾನು ಕ್ಲೀನ್ ಮಾಡೇ ಮಲ್ಕೋತೀನಿ ಅಡುಗೆ ಮನೆ. ಅದೇನೋ ಗೊತ್ತಿಲ್ಲ, ನಮ್ಮ ಅತ್ತೆಯವ್ರು ಮಾಡುವಂಥದ್ದು ರೂಢ ನನಗೂ ಬಿದ್ದೈತಿ. ಇನ್ನು ನೋಡಿರಿ, ಅದು ಸಣ್ಣವ್ರು ಇರುವಾಗ ಆದ್ರೆ ಕ್ಯಾರಿ ಮಾಡೋದಂಥದ್ದು ಬ್ಯಾಗ್ ತೊಗೊಂಡು ಬಂದಿತ್ತು. ಇವ್ರಿಗೇನು ತಂದಿಲ್ಲ, ಇವರಿಗೆ ನಾವು ಅದು ಇತ್ತು ಬಟ್ ತರಲಿಲ್ಲ. ನಮ್ಮ ಗುಂಡಂದಿತ್ತಲ್ಲ ಅದನ್ನೇ ಯೂಸ್ ಮಾಡಿದ್ರೆ ಆಯಿತು ಅಂದ್ಕೊಂಡು ಸುಮ್ಮನೆ ಬಿಟ್ಬಿಟ್ವಿ. ಇನ್ನು ನಮ್ಮ ಮನೆಯವರು ಲಾಸ್ಟ್ ಟೈಮ್ ಕ್ಯಾಂಟೀನ್ದೊಳಗೆ ಇದನ್ನು ತೊಗೊಂಡು ಬಂದಿದ್ದರು ಪಾಪ್ಕಾರ್ನು. ಇದು ನಾ ಇವತ್ತು ಟ್ರೈ ಮಾಡಬೇಕು ಅಂತಂದು ಟ್ರೈ ಮಾಡಾತೀನಿ. ಯಾಕಂದರೆ ಇವತ್ತು ಮಳೆ ಭಾರಿ ಐತಿ. ಸೊ ಹಂಗಾಗಿ ಸ್ನ್ಯಾಕ್ಸ್ ಅದಕ್ಕೆ ಒಪ್ಪುತ್ತಾ ಅನ್ನೋ ಒಂದು ರೀಸನಿಗೋಸ್ಕರ ಒಂದು ಕಡಾನ್ಗಿ ಇಟ್ಟಿನಿ. ದಪ್ಪಂದು ತಳ ದಪ್ಪಂದಿರುವಂಥ ಕಡಾನ್ಗಿ ಇಟ್ಕೊಳ್ರಿ. ಕುಕ್ಕರ್ ಇತ್ತು ಅಂದ್ರೆ ಕುಕ್ಕರ್ ಒಳಗೆ ಹಾಕ್ಕೊಳ್ರಿ, ಅದಕ್ಕೇನಿಲ್ಲ. ಸೊ ಈ ಕಡೆ ಸ್ಟಾರ್ಟ್ ಮಾಡಿ ಇದನ್ನು ಶುರು ಆತೀನಿ. ಅದು ಉಪ್ಪುಪ್ಪು ಆಯಿಲ್ ಆಯಿಲು ಒಂಥರ ಇತ್ತು, ಇದೆಲ್ಲ ರೆಡಿಮೇಡ. ಸೊ ಇದನ್ನು ನೀಟಾಗಿ ಕೈ ತಿರುವಿ ಮುಚ್ಚಿಬಿಡ್ಬೇಕು ಇದ್ರ ಮೇಲೆ. ನಾನು ಕೇಳಿದ್ನಿ ಹೆಂಗೆ ಮಾಡೋದ್ರಿ ಅಂತಂದು ಕೇಳಬೇಕಾದ್ರೆ ಅವರು ಇಲ್ಲ ಈ ಥರ ಒಂದು ದಪ್ಪಂದು ಪ್ಯಾನ್ ಇಟ್ಟು ಅದ್ರೊಳಗೆ ಹಾಕಿದ್ರು ಬೆಟ್ರ್ ಅಮ್ಮ ಅಂತಂದು. ಸೊ ಓಪನ್ ಮಾಡೋಣ ಬರ್ರಿ. ನೋಡಿರಿ ಎಷ್ಟು ಇದಾಗ್ಬಿಟ್ಟವು. ನನಗಂತೂ ಅಷ್ಟಂದ್ರೆ ಅಷ್ಟು ಟೇಸ್ಟಿಯಾಗಿದ್ದು. ನನಗೆ ನೋಡ್ಬೇಕಾದ್ರೆ ಒಂಥರ ಅನ್ಸಾತಿತ್ತು. ಇನ್ನು ಇದಕ್ಕೆ ಮಸಾಲೆನ ಮಿಕ್ಸ್ ಮಾಡಿಬಿಡೋನು ಅಂದರೆ ಅದು ಟೇಸ್ಟ್ ಆಗುತ್ತಾ. ಏನಿಲ್ಲ, ಒಂದು ಕಡಾನಿಗೆ ಅದ ಕಡಾನಿಗೆ ಒಳಗೆ ಒಂದಿಟ್ಟು ಎಣ್ಣೆ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನಾನು ಹಾಕಿ ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದು. ಪಾಪ್ಕಾರ್ನ್ ನಾವೇನು ರೆಡಿ ಮಾಡಿದ್ವಲ್ಲ ಈ ಪಾಪ್ಕಾರ್ನನ್ನ ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡಿ ಆಯಿತು ನಮ್ಮ ಸ್ನ್ಯಾಕ್ಸು. ಏನು ಮಸ್ತಿತ್ತು ಅಂದ್ರೆ ಒಂದು ಸಾರಿ ಮಕ್ಕಳಿಗೋಸ್ಕರ ಟ್ರೈ ಮಾಡಿರಿ ಇದನ್ನು. ಇಲ್ಲ ಈ ಥರ ಪಾಕೆಟ್ಸ್ ಎಲ್ಲ ಅವೈಲೇಬಲ್ ಅಂಗಡಿ ಒಳಗೆ ಸಿಗ್ತೈತಿ, ತಂದು ಈ ಥರ ಮಾಡಿರಿ. ಯಾವುದಾದ್ರೂ ಫಿಲ್ಮ್ ನೋಡ್ಬೇಕಾದ್ರೆ ಅಥವಾ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತೀರಿ, ಫ್ಯಾಮಿಲಿ ಜೊತೆ ಎಲ್ಲರೂ ಅದಾರ ಅಂದಾಗ ಇದನ್ನು ನಿಜ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರುತ್ತೆ. ಫಸ್ಟ್ ನಾನು ಒಂದು ಸಾರಿ ಐತ್ಲ ವಿಡಿಯೋ ಯೂಟ್ಯೂಬ್ದೊಳಗೆ ವಿಡಿಯೋ ನೋಡಿದ್ದು ನಾನು. ಈಗ ಇದಿರ್ತಲ್ಲ ಗೊಂಜಾಳ, ಈ ಗೊಂಜಾಳಿಂದನೇ ಹೆಂಗೆ ಮಾಡೋದು ಅಂತಂದು ಅವರೆಲ್ಲ ಕುಕ್ಕರ್ ಒಳಗೆ ಹಾಕಿ ಈ ಥರ ಏನೇನೋ ಮಾಡಿದರು. ನಾನು ಅದೆಲ್ಲ ಹರಸಾಹಸ ಮಾಡಿದ್ನಿ, ಬಂದಿರಲಿಲ್ಲ. ಹಂಗಾಗಿ ನನಗೆ ಇದು ಬರುತ್ತೋ ಇಲ್ಲೋ ಅನ್ನೋ ಭಯ ಇತ್ತು. ಸೊ ಮಸ್ತ್ ಬಂತು. ಇಂಥವು ಇನ್ನು ತೊಗೊಂಡು ಬಾ ಅಂತ ಹೇಳಬೇಕು. ಏನು ನಮ್ಗೆ ಇಷ್ಟ ಆಗ್ತಾವೆ ಅವನ್ನ ಹೆಚ್ಚಿಗೆ ತೊಗೊಂಡು ಬಂದು ಇಟ್ಕೊಂಡ್ರೆ ಇನ್ನೂ ಚಲೋ ಅಲ್ಲ. ಅವಾಗ ಅವಾಗ ಮಕ್ಳಿಗೆ ಕೊಡೋದ್ರಿಂದ ಏನು ತೊಂದರೆ ಇಲ್ಲ. ಇನ್ನು ಮಳೆ ನೋಡಿರಿ ಎಷ್ಟು ಚಂದ ಬರಾತಿತ್ತು. ಸೊ ಅದೊಂದಿಷ್ಟು ಕ್ಲಿಪ್ ತೊಗೊಂಡು. ಈ ಮಳೆ ಬರಾತೈತಿ ಅಂದ್ರೆ ಬಿಸಿ ಬಿಸಿ ಚಹಾ, ನೆಕ್ಸ್ಟು ಒಂದು ಸ್ವಲ್ಪ ಸ್ನ್ಯಾಕ್ಸು ಏನಾದರೂ ಇದ್ರೆ ಡೇನ ಬೇರೆ ಆಗುತ್ತೆ ಒಂಥರ, ಡೇನ ಬೇರೆ ಅದು. ಮತ್ತು ಈ ಹೆಂಗಂತಂದ್ರೆ ಈ ಮಳೆಗೆ ಸುಮ್ಮ ಹೊಚ್ಕೊಂಡು ಮಲ್ಕೋಬೇಕು ಅನ್ಸುತ್ತೆ. ಇನ್ನು ಈ ಸೈಡು ತರಕಾರಿ ಇವತ್ತು ಮಳೆ ಒಳಗನ ಸಂತೆ ಮಾಡ್ಕೊಂಡು ಬಂದರು. ಸೊ ಈ ಸೈಡ್ ತರಕಾರಿನ ತೊಗೊಂಡು ಬಂದ್ವಿ. ಇದನ್ನೆಲ್ಲ ಇನ್ನು ತುಂಬೋದು, ತರಕಾರಿ ತರೋದೊಂದಾದ್ರೆ ಅದನ್ನು ಎಲ್ಲ ನೀಟಾಗಿ ಜೋಡಿಸಿ ಇಡೋದು ಒಂದು ದೊಡ್ಡ ಟಾಸ್ಕ್ ಆಗುತ್ತೆ. ಸೊ ಇದನ್ನು ಈ ಥರ ಸಕ್ಕರೆನ ಸ್ಪೂನ್ ಇರುತ್ತಲ್ಲ, ಸಕ್ಕರೆ ಆಯಿತು ಯಾವುದೋ ಒಂದು ಸ್ಪೂನ್ ಇರಲಿ, ಈ ಥರ ಇಡೋಕ್ಕಿಂತ ಈ ಥರ ಚುಚ್ಚೋದ್ರಿಂದ ಭಾಳ ಅಂದ್ರೆ ಭಾಳ ಸ್ಪೇಸ್ ಸಾಲುತ್ತೆ. ನೆಕ್ಸ್ಟು ಒಂಥರ ಅದು ಮಾಡರ್ನ್ ಅನ್ಸುತ್ತೆ. ಸೊ ಟ್ರೈ ಮಾಡಿರಿ ಇದನ್ನ. ನನಗೂ ಇವಾಗ ಇವಾಗ ಕಲ್ಕೊಳತ್ತೀನಿ, ಎಲ್ಲನೂ ಹೊಸ ಹೊಸದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಇನ್ನು ಮದುವೆ, ಸೊ ಇದು ನೈಟು ನನ್ನ ಫ್ರೆಂಡ್ ಮದುವೆ, ನನ್ನ ಜೊತೆ ವರ್ಕ್ ಮಾಡಿದವರು ಟೀಚರ್ ಇದ್ದಾರೆ, ಅವ್ರದ್ದು ಮದ್ವೆ ಇವತ್ತು. ಹಂಗಾಗಿ ನಾಳೆ ಮದ್ವೆ. ಸೊ ಬಳಿ ನಾನು ಹಾಕ್ಸ್ಕೊಂಡು ಬರೋಕೆ ಹೋಗಿರಲಿಲ್ಲ, ಡಿಂಪುನ್ ಕರ್ಕೊಂಡು ಅವ್ರ ಚಿಕ್ಕಿ ಹೋಗಿದ್ದರು, ಹಂಗಾಗಿ ಅವ್ರ ಜೊತೆ ಕಟ್ ಕಳ್ಸ್ಯಾರ. ಅದೇನೋ ಒಂಥರ ಫ್ರೆಂಡ್ ಮದ್ವೆ ಅಂದ್ರೆ ಏನೋ ಒಂಥರ ಖುಷಿ ಎಲ್ಲ, ರೆಡಿ ಆಗೋದು, ಓಡಾಡೋದು ಅದೊಂಥರ. ಹಂಗಾಗಿ ಸ್ವಲ್ಪ ನಾನು ಇವಾಗ ನೈಟು ಎಲ್ಲ ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಯಾವ ಡ್ರೆಸ್ ಹಾಕಬೇಕು, ನನಗೆ ಸ್ಯಾರಿ ಯಾವ್ದು ಹಾಕ್ಕೋಬೇಕು, ಸ್ಯಾರಿ ಡ್ರಾಪಿಂಗು ಎಲ್ಲ ಮಾಡಿ ಅಡ್ವಾನ್ಸ್ ಮಾಡಿ ಇಡ್ತೀನಿ ನಾನು. ಅಂದ್ರೆ ಮಾರ್ನಿಂಗ್ ಮಕ್ಕಳ ಜೊತೆ ಆಗಲ್ಲ ಟೈಮು. ಸೊ ಫಸ್ಟು ಬಳಿನ ಹಾಕ್ಕೊಳತ್ತಿದ್ನಿ ನಾನು. ಫಸ್ಟ್ ನಂಗೆ ಸಿಂಪಲ್ ಹಾಕ್ಕೋಬೇಕು ಅನ್ನಿಸ್ತು, ಆಮೇಲೆ ಇಲ್ಲ ಸೀರೆ ಗ್ರ್ಯಾಂಡ್ ಐತ್ಲ, ಸೀರೆಗೆ ಮ್ಯಾಚ್ ಹಾಕೋ ಹಂಗೆ ಹಾಕ್ಕೊಳ್ಳೋಣ ಅಂತಂದು. ನೆಕ್ಸ್ಟು ನಾನು ನಿನ್ನಿಲ್ದ ಮೊನ್ನೆ ಲಾಗೊಳಗೆ ಐತ್ಲ ಜ್ಯುವೆಲ್ಲರ್ಸ್ ತೋರಿಸಿದ್ನಲ್ಲ, ಸೊ ಅದನ್ನೂ ಇವತ್ತು ಹಾಕೋಬೇಕು ಅಂದ್ಕೊಂಡೀನಿ. ಬಟ್ ಎರಡು ಸ್ಟೆಪ್ ಏನಿಲ್ಲ, ಒಂದೇ ಸ್ಟೆಪ್ ಹಾಕೋಬೇಕು ಅಂತಂದು ಪ್ಲ್ಯಾನ್ ಮಾಡೀನಿ. ಏನೇನಾಗುತ್ತೋ ಗೊತ್ತಿಲ್ಲ. ಇನ್ನು ಡಿಂಪುಗೂ ಹಾಕ್ಸಿದ್ರು ಅವ್ರ ಬಳಿ, ಚಂಪು ಡಿಂಪುಗೂ. ಅವ್ರಿಗೂ ಬಿಲ್ವಾರ್ ಇತ್ತಲ್ಲ ಹಿಂದೆ ತೊಗೊಂಡು ಬಂದಿದ್ದು ಗೋಲ್ಡ್ ಕಲರು, ಸೊ ಅದನ್ನ ಹಾಕಾತೀನಿ. ಇದನ್ನ ಆ್ಯಕ್ಚುಲಿ ಬರ್ಡೇಗೆ ಅಂತ ತಗೊಂಡಿದ್ದು ಬಳಿದು 4 ಪೀಸಿಗೆ 150ಏನೋ ಐತಿದು. ಒಟ್ಟು 300 ರುಪೀಸಿಗೆ 2 ಸೆಟ್ ಬಂದಾವು, 8 ಬಳಿ ಬಂದಾವು. ಹಾಗಾಗಿ ಇನ್ನು ಗಿಫ್ಟ್ ಸೆಲೆಕ್ಟ್ ಮಾಡಾತಿದ್ನಿ ನಾನು. ಸೊ ಮೇಲಿದ್ದು ಕೊಡ್ಲಾ ಕೆಳಗಿಲ್ದು ಕೊಡ್ಲಾ ಅಂತಂದು ಒಂದ್ಸರಿ ಇಲ್ಲ ಮೇಲಿದು ಉದ್ದ ಜಾಸ್ತಿ ಐತಿ ಬೇಡ, ನನಗೆ ಯಾಕೋ ಸಫಿಸಿಯೆಂಟ್ ಅನಿಸ್ಲಿಲ್ಲ. ಇನ್ನು ಇದಕ್ಕೆ ಹಂಗೆ ಕೊಡಬೇಕು ಅಂದ್ಕೊಂಡು ನನಗೆ ಹೆಸ್ರು ಅದೆಲ್ಲ ಹಿಂದೆ ಬರೀತಾರಲ್ಲ ಅದೆಲ್ಲ ಬೇಡ, ಅವ್ರ ಹೆಸ್ರು ಬರೆದು ಕೊಟ್ರಾಯ್ತು, ಅದೇನೋ ಒಂಥರ ಮೆಮೊರೇಬಲ್ ಆಗುತ್ತಾ ಅಂದ್ಕೊಂಡು ಅಶ್ವಿನಿ ಮತ್ತು ಸಂದೀಪ್ ಅಲ್ಲ ಅವ್ರದ್ದು ಕಪಲ್ಸ್ ಹೆಸರು, ಹಂಗಾಗಿ ಎ ಮತ್ತು ಎಸ್ನ ಬರೆದು ಇಲ್ಲಿ ಡೇಟ್ನ ಬರೆದು ಹ್ಯಾಪಿ ಮ್ಯಾರಿಡ್ ಲೈಫ್ ಬರಿಬೇಕು ಅನ್ನೋದು ನನ್ನ ಮೈಂಡ್ ಒಳಗಿತ್ತು. ಸೊ ಡೇಟ್ನ ಹಾಕಿ ಹಾಕಾತ್ತೀನಿ. ಹಾಕಿ ನಾ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಬರೆದು ಒಂದು ಸ್ಮೈಲ್ ಸಿಂಬಲ್ನ ಹಾಕಬೇಕು. ನೆಕ್ಸ್ಟು ಇದು ಪೇಂಟ್ ಸ್ವಲ್ಪ ಇದನ್ನ ನಮ್ಮ ಚಂಪು ಡಿಂಪು ಅವ್ರದ್ದು ಐತ್ಲ ಫೂಟು ಕಾಸ್ಟಿಂಗ್ ಮಾಡೀನಿ, ಅದನ್ನು ಇನ್ನೂ ವಿಡಿಯೋ ಹಾಕಿಲ್ಲ ನಾನು. ಹಂಗಾಗಿ ಅದ್ರದ್ದು ಪೇಂಟ್ ಮಾಡೋಕ್ಕೋಸ್ಕರ ತರಿಸಿದ್ನಿ. ಸೊ ಇನ್ನು ಅದು ಪ್ಯಾಕ್ ಮಾಡೋದು ಇವಾಗ ಬೇಡ, ಪೇಂಟ್ ಎಲ್ಲ ಆರಲಿ ಅಂದ್ಕೊಂಡು ಫೇಶಿಯಲ್ ಮಾಡ್ಕೋಬೇಕು ಅಂದ್ಕೊಂಡು ನಾನು. ನನಗೆ ಆ್ಯಕ್ಚುಲಿ 3 ಡೇಸ್ ಹಿಂದೆ ಮಾಡಬೇಕು ಅಂದ್ಕೊಂಡ್ನಿ, ಅಂದ್ರೆ ರಿಸಲ್ಟ್ ಚಲೋ ಬರುತ್ತಲ್ಲ. ಒಂದು 3 ಡೇಸ್ ಹಿಂದೆ ಮಾಡಿ ಮಾರ್ನಿಂಗ್ ಎದ್ದು ಕಡ್ಲೆ ಹಿಟ್ಟೆಲ್ಲ ಹಚ್ಕೊಂಡಿದ್ರೆ ಚಲೋ ಇರ್ತಿತ್ತು ಅನಿಸ್ತು. ಬಟ್ ನನಗೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ನೈಟು 9 ಗಂಟೆ ಆಗಿತ್ತು, ಅವರು ಮಲ್ಕೊಂಡಿದ್ರು. ನಾನು ಫೇಶಿಯಲ್ ಎಲ್ಲ ಮಾಡಿ ಮಲ್ಕೊಂಡು. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಬೌಲ್ ತೊಗೊಂಡು ಕಡ್ಲೆ ಹಿಟ್ಟು ಹಾಕ್ಕೊಳ್ತೀನಿ ನಾನು. ಒಂದು 2 ಸ್ಪೂನ್ ಸಾಕು ಕಡಲೆ ಹಿಟ್ಟು. ಅದಕ್ಕೊಂದು ಸ್ವಲ್ಪ ಅರಿಶಿನ ಆಲ್ಮೋಸ್ಟ್ ಒಂದು ಸ್ವಲ್ಪ ಪ್ಯೂವರ್ ಇರೋದು ತಗೊಳ್ರಿ. ನೆಕ್ಸ್ಟು ಅದಕ್ಕೊಂದು ಸ್ವಲ್ಪ ಹಾಲಿನ ಕೆನಿನ ಹಾಕ್ಕೊಳತ್ತೀನಿ. ನೈಟ್ ಹಾಲು ಕಾಸಿದ್ದನ್ನು ಮಾರ್ನಿಂಗು ತಣ್ಣಗಿರುತ್ತಲ್ಲ, ಆ ಕೆನೆ ಹಾಕಿ ಕಲಸ್ಕೊಂಡು ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಮುಖಕ್ಕೆ ಹಚ್ಕೊಳ್ರಿ. ನೀಟಾಗಿ ಮುಖ ತೊಳ್ಕೊಂಡು ಬರ್ರಿ. ಸೊ ಫೇಶಿಯಲ್ಲು ನೈಟೇ ಮಾಡಿಕೊಂಡು ಮಾರ್ನಿಂಗ್ ಇದನ್ನು ಹಚ್ಚಿದ್ರೆ ಬೆಸ್ಟು ರಿಸಲ್ಟ್ ಕೊಡುತ್ತಾ. ಮತ್ತು ಬ್ಲ್ಯಾಕ್ ಹೆಡ್ಸು ಈ ಥರ ಹೆಂಗಂದ್ರೆ ಗುಳಿ ಗುಳಿ ಆಗಿರೋದು, ಓಪನ್ ಪೋರ್ಸ್ ಕಾಣ್ತಿರೋದು ಅದೆಲ್ಲ ಕ್ಲೋಸ್ ಆಗುತ್ತಾ. ಸೊ ಇದನ್ನು ಹಚ್ಕೊಂಡು ಇನ್ನು ಒಂದು ಸ್ವಲ್ಪ ಮಾರ್ನಿಂಗ್ ಎದ್ದ ತಕ್ಷಣ ಏನಿಲ್ಲ, ಇವತ್ತು ಟಿಫನ್ ಅಷ್ಟೇ ಮಾಡಿಕೊಂಡು ಇನ್ನು ಮದ್ವೆಗೆ ಹೋಗ್ತೀವಲ್ಲ, ನಾನು ನಮ್ಮ ತಂಗಿ ಇಬ್ಬರು ಹೊಂಟೀವಿ. ಮತ್ತು ನಮ್ಮ ಮೈದ್ನ ಅಂತೂ ಅಂಗಡಿ ಒಳಗೆ ಇರ್ತಾರೆ. ಹಾಗಾಗಿ ಟಿಫನ್ ನಾವಷ್ಟೇ ಅಲ್ಲ ತಿನ್ನೋದು, ಅತ್ತೆಯವರು ಅಂಗಡಿಯಾಗ ಇರ್ತಾರೆ. ಹಂಗಾಗಿ ಟಿಫನ್ ಅಷ್ಟೇ ಮಾಡ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಇದನ್ನು ಅಪ್ಲೈ ಮಾಡ್ಕೊಳತ್ತೀನಿ. ಸೊ ಆದಷ್ಟು ಬೆಸ್ಟ್ ರಿಸಲ್ಟ್ ಕೊಡುತ್ತಾ. ಇದಕ್ಕೆ ಇದನ್ನು ಹಾಕ್ತಾರೆ, ಹಾಲಿನ ಕೆನೆಯಿಂದ ಇಟ್ಕೊಂಡು ಮೊಸರನ್ನು ಹಾಕ್ತಾರೆ. ಸೊ ಅದು ನಿಮ್ಮ ಇಷ್ಟ, ಹಾಕ್ಕೋಬೋದು. ನಾನು ಒಂದು ಸಾರಿನೂ ಮೊಸರು ಹಾಕಿ ಟ್ರೈ ಮಾಡಿಲ್ಲ, ನಂಗೆ ಇದು ಬೆಸ್ಟ್ ರಿಸಲ್ಟ್ ಕೊಟ್ಟೈತಿ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ನೈಟು ಚಿಯಾ ಸೀಡ್ಸ್ ನೆನೆ ಇಟ್ಟಿದ್ದೆ, ಒಂದು ಗ್ಲಾಸು ಚಿಯಾ ಸೀಡ್ಸ್ನ ಕುಡಿದು ಅಷ್ಟರೊಳಗೆ ಒಂದು 15 ನಿಮಿಷ ಬಿಟ್ಟೆ, ಆರ್ತದು. ಸೊ ಇದನ್ನ ನೀಟಾಗಿ ತೊಳ್ಕೊಂಬಂದ್ಬಿಡೋಣ. ಸೋಪು ಏನು ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ತಣ್ಣೀರಾರ ಆಗಲಿ ಬಿಸಿನೀರಾರ ಆಗಲಿ ಯಾವುದ್ರಲ್ಲಾದ್ರು ತೊಗೊಂಬರ್ರಿ. ಸೊ ಇನ್ನು ಫೈನಲಾಗಿ ತೊಗೊಂಡು ಬಂದೆ. ಮಾರ್ನಿಂಗ್ ಎದ್ದು ಗಿಫ್ಟು ಇನ್ನೂ ಪ್ಯಾಕ್ ಮಾಡಿರಲಿಲ್ಲ. ಸೊ ಗಿಫ್ಟದ್ದು ರ್ಯಾಪರ್ ತರಿಸಿದ್ನಿ, ಹಂಗಾಗಿ ಅದನ್ನ ನಾನು ಪ್ಯಾಕ್ ಮಾಡಿ ನಂಗೆ ಸಿಂಚು ಹೆಲ್ಪ್ ಮಾಡಾತಿದ್ಲು. ಸಾರಿ, ನಂಗೆ ಸ್ವಲ್ಪ ನೆಗಡಿ ಆಗೈತಿ, ಗಂಟ್ಲು ಹಂಗಾಗೈತಿ, ವಾಯ್ಸ್ ಏನಾದರೂ ಚೇಂಜ್ ಆಗಿದ್ರೆ ಸಾರಿ, ಸ್ವಲ್ಪ ಚೇಂಜ್ ಗಡಸ್ ಗಡ್ಸ್ ಅನ್ಸುತ್ತೆ ಅಷ್ಟೆ, ಮತ್ತೇನಿಲ್ಲ. ಸೊ ಇನ್ನು ರೆಡಿ ಮಾಡಿಕೊಂಡು ಫೈನಲಾಗಿ ಮದುವೆಗೆ ಹೋಗೋದು. ನಾನು ಯಾವ ಥರ ರೆಡಿ ಆದೆ ಅಂತ ತೋರಿಸಲ್ಲ, ಯಾಕಂದರೆ ನಾನು ಡ್ರೆಸ್ ಹಾಕ್ಕೊಂಡು ಹೊಂಟೀನಿ ಮದ್ವೆಗೆ. ಈ ಬ್ಯಾಸ್ಗ್ಯಾಗ ಅದು ಇಲ್ಲಿ ನಮ್ಮ ಕಡೆ ಎಲ್ಲ ಹೆಂಗಂದ ಟ್ಯಾಕ್ಟ್ರ್ ಮಾಡ್ತಾರೆ, ಹಾಗಾಗಿ ಸುಮ್ಮನೆ ಬೇಡ ಅಂದ್ಕೊಂಡು ಅವರಿಗೂ ಸ್ಮೂತ್ ಅಂತ ಡ್ರೆಸ್ ಹಾಕೀನಿ, ನನಗೂ ಒಂದು ನಾರ್ಮಲ್ ಡ್ರೆಸ್ನ ಹಾಕ್ಕೊಂಡು ಇನ್ನು ಹೊಂಟೀವಿ ಮದ್ವೆಗೆ. ಚಂಪು ಜಾಸ್ತಿ ಬಿಸಿಲೈತಿ ಅಂತ ಅಳಾತ್ಬಿಟ್ಟಾಳ, ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ.
ಎಲ್ಲರೂ ಹೆಂಗೆ ಹೋಗ್ತಾರೆ ಹಂಗೆ ಹೋಗ್ಬೇಕಾಗತ್ತಲ್ಲ. ಸೊ ಇನ್ನು ಡಿಂಪುನ ಇಲ್ಲಿ ಅವ್ರ ಅತ್ತೆ ಹೊತ್ಕೊಂಡಿದ್ರು, ಅಂದ್ರೆ ಅವ್ರ ಅಜ್ಜಿ ಹೊತ್ಕೊಂಡಿದ್ರು, ನಮ್ಮ ಅತ್ತೆಯವ್ರು ಹೊತ್ಕೊಂಡಿದ್ರು. ಸೊ ಫೈನಲ್ ಆಗಿ ಇನ್ನು ಮದ್ವೆಗೆ ಬಂದ್ವಿ. ಅಲ್ಲೋಗಿ ನಾನು ಸೀರೆನ ಉಟ್ಕೊಂಡಿದ್ದೆ. ನೈಟ ಸೀರೆದೆಲ್ಲ ನಾನು ಡ್ರಾಪಿಂಗ್ ಮಾಡ್ಕೊಂಡಿದ್ನಿ, ಎಲ್ಲ ಜ್ಯುವೆಲರ್ಸು ಯಾವ್ಯಾವ ಹಾಕ್ಕೋಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿದ್ನಿ. ಸೊ ಫೈನಲ್ ಆಗಿ ಮದುವೆ ಮುಗೀತು. ನಾನು ಊರಿಗೆ ಹೋಗಬೇಕು ಅಂದ್ಕೊಂಡಿದ್ನಿ, ಬಟ್ ಅವ್ರು ಬಿಡ್ತಿರ್ಲಿಲ್ಲ. So happy married life once again. ನಿಮ್ಮ ಜೀವನ ಸದಾ ನಗ್ತಾ ಇರಲಿ, ನಕ್ಕೊತ ಇರಿ ಇಬ್ಬರು. ಯಾವುದೋ ತೊಂದರೆ ಬಂದ್ರೂ ಹೆಂಗಂದ್ರೆ ಎಲ್ಲನೂ ಸುಖ ಇರಲಿ ದುಃಖ ಇರಲಿ ಇಬ್ಬರೂ ಫೇಸ್ ಮಾಡಿರಿ ಅಂತ ಅಷ್ಟೇ ಹೇಳ್ತೀನಿ. ಸೊ ಇನ್ನು ನಾನು ಈ ಥರ ರೆಡಿಯಾಗಿದ್ನಿ. ಈ ಸೀರೆ ಅಂತೂ ತೋರಿಸೀನಿ. ನಾನು ಉಟ್ಕೊಂಡಿರಲಿಲ್ಲ, ಒಂದು ಪ್ರೆಗ್ನೆಂಟ್ ಇದ್ದಾಗ ಉಟ್ಕೊಂಡವಳು ವಾಪಸ್ ಉಟ್ಕೊಂಡಿರಲಿಲ್ಲ. ಹಾಗಾಗಿ ಉಟ್ಕೊಂಡು ಇನ್ನು ಊಟ ಅದನ್ನೆಲ್ಲ ಮಾಡ್ಕೊಂಡು ವಾಪಸ್ ಮನೆಗೆ ಹೋದ್ರೆ ಆಯ್ತು ಅಂದ್ಕೊಂಡು. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಇನ್ನು ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Please subscribe ಮಾಡಿ.